ಮೂರನೇ ಸಮಸ್ಯೆ ಎಲ್ ಎಚ್ ಎಸ್ ಬರ್ಕೊಂಡು ಅವರ ಸುಳಿವುಗಳನ್ನು ಕೊಟ್ಟಾರು ಸೈನ್ತಿಟಾ ಮತ್ತು ಕಾಸ್ತಿಟಾ ರೂಪದಲ್ಲಿ ಬರ್ಕೊಳ್ರಿ ಅಂಥೇಳಿ ಟ್ಯಾನ್ ಅಂದರೆ ಸೈನ್ತಿಟಾ ಡಿವೈಡೆಡ್ ಬೈ ಕಾಸ್ತಿಟಾ ಒನ್ ಮೈನಸ್ ಕಾಟ್ ಅಂದರೆ ಕಾಸ್ತಿಟಾ ಡಿವೈಡೆಡ್ ಬೈ ಸೈನ್ ಆಫ್ ತೀಟಾ ಪ್ಲಸ್ ಕಾಸ್ತಿಟಾ ಡಿವೈಡೆಡ್ ಬೈ ಸೈನ್ತಿಟಾ ಒನ್ ಮೈನಸ್ ಸೈನ್ತಿಟಾ ಡಿವೈಡೆಡ್ ಬೈ ಕಾಸ್ ಆಫ್ ತೀಟಾ ಅಂಶವನ್ನು ಈಗೇನು ಚೇಂಜ್ ಮಾಡೋದು ಬೇಡ ಹಂಗೆ ಇಡೋನು ಛೇದದೊಳಗೆ ಲಸ ತೆಗ್ದಿವಂದ್ರೆ ಸೈನ್ ತೀಟಾ ಬರ್ತೈತಿ ಒಂದು ಸೈನ್ತಿಟಾಲೇ ಸೈನ್ತಿಟಾ ಒಂದಲೇ ಸೊ ಸೈನ್ತಿಟಾ ಮೈನಸ್ ಕಾಸ್ ಆಫ್ ತಿಟ ಪ್ಲಸ್ ಕಾಸ್ತಿಟಾ ಬೈ ಸೈನ್ತೀಟಾ ಹಂಗೆ ಇಡೋನು ಛೇದದೊಳಗೆ ಕ್ವಾಸ್ತಿಟಾ ಐತಿ ಸೊ ಕಾಸ್ತಿಟಾ ಇಂಟು ಒಂದು ಕಾಸ್ತಿಟಾ ಮೈನಸ್ ಆಫ್ ಸೈನ್ ತೀಟಾ ಇಲ್ಲಿ ಭಿನ್ನರಾಶಿ ಇರುವುದರಿಂದ ಅದು ಆ ರೂಪದೊಳಗಿರುವುದರಿಂದ ಛೇದದೊಳಗಿರ್ತಕ್ಕಂಥದ್ದೇನಕತಿ ಅಂಶ ಇದ್ದದ್ದು ಛೇದಾಗೆ ಛೇದ ಇದ್ದದ್ದು ಅಂಶ ಅಂಶಗೆ ಬದಲಾಗ್ತತಿ ಪ್ಲಸ್ ಕಾಸ್ತಿಟಾ ಡಿವೈಡೆಡ್ ಬೈ ಸೈನ್ ತೀಟಾ ಇಂಟು ಕಾಸ್ತಿಟಾ ಡಿವೈಡೆಡ್ ಬೈ ಕಾಸ್ತಿಟಾ ಮೈನಸ್ ಸೈನ್ ಆಫ್ ತೀಟಾ ಸೈನ್ ಸ್ಕ್ವಯರ್ ತೀಟಾ ಡಿವೈಡೆಡ್ ಬೈ ಕಾಸ್ತಿಟಾ ಇಂಟು ಬ್ರೆಕೆಟ್ ಸೈನ್ತೀಟಾ ಮೈನಸ್ ಕಾಸ್ತಿಟಾ ಪ್ಲಸ್ ಕಾಸ್ಕ್ವೇರ್ ತೀಟಾ ಸೈನ್ತಿಟಾ ಇಂಟು ಬ್ರೆಕೆಟ್ ಕಾಸ್ತಿಟಾ ಮೈನಸ್ ಸೈನ್ ಆಫ್ ತೀಟಾ ನೋಡ್ರಿ ಇಲ್ಲೆಲ್ಲ ಛೇದಗಳು ಕ್ವಾಸ್ತಿಟಾ ಮ ಸೈನ್ ತೀಟಾ ಮೈನಸ್ ಕ್ವಾಸ್ತಿಟಾ ಐತಿ ಇಲ್ಲಿ ಕ್ವಾಸ್ತಿಟಾ ಮೈನಸ್ ಸೈನ್ ತೀಟಾ ಐತಿ ಸೊ ಇದನ್ನು ಸೈನ್ತಿಟಾ ಮೈನಸ್ ಕಾಸ್ತಿಟಾ ಮಾಡಲಿಕ್ಕೆ ಬರ್ತೈತಿ ಸೈನ್ ಸ್ಕ್ವೇರ್ ತೀಟಾ ಕಾಸ್ತಿಟಾ ಸೈನ್ ತೀಟಾ ಮೈನಸ್ ಕಾಸ್ತಿಟಾ ನೋಡ್ರಿ ಕಾಸ್ ಏನಾಗಬೇಕಾಗಿತ್ತು ಮೈನಸ್ ಆಗಬೇಕಾಗಿತ್ತು ಸೈನ್ ಪ್ಲಸ್ ಆಗಬೇಕಾಗಿತ್ತು ಸೊ ಈ ಮೈನಸ್ಸನ್ನು ಇಲ್ಲಿ ಹೊರಗೆ ತೆಗೀತು ಕಾಸ್ ಸ್ಕ್ವೇರ್ ತೀಟಾ ಸೈನ್ ತೀಟಾ ಇಲ್ಲೇನಾಯ್ತು ಸೈನ್ ತೀಟಾ ಮೈನಸ್ ಕಾಸ್ತೀಟ ಆಯಿತು ಮೈನಸ್ ಇಂಟು ಪ್ಲಸ್ ಮೈನಸ್ ಸೈನ್ ತೀಟಾ ಬರ್ತೈತಿ ಮೈನಸ್ ಇಂಟು ಮೈನಸ್ ಪ್ಲಸ್ ಕಾಸ್ತೀಟ ಬರ್ತೈತಿ ಸೊ ನೋಡ್ರಿ ಒನ್ ಡಿವೈಡೆಡ್ ಬೈ ಸೈನ್ ತೀಟಾ ಮೈನಸ್ ಕಾಸ್ತೀಟ ಸಾಮಾನ್ಯ ಅಂಶ ತೆಗೆದ್ರೆ ಏನು ನೋಡಿತು ಸೈನ್ ಸ್ಕ್ವೇರ್ ತೀಟಾ ಬೈ ಕಾಸ್ ಕಾಸ್ತೀಟಾ ಮೈನಸ್ ಕಾಸ್ ಸ್ಕ್ವೇರ್ ತೀಟಾ ಡಿವೈಡೆಡ್ ಬೈ ಸೈನ್ ಆಫ್ ತೀಟಾ ಒನ್ ಡಿವೈಡೆಡ್ ಬೈ ಸೈನ್ ತೀಟಾ ಇಂಟು ಕಾಸ್ತೀಟ ಇಲ್ಲಿ ನೋಡ್ರಿ ಏನ ಕಾಸ್ತೀಟಾ ಇಂಟು ಸೈನ್ ತೀಟಾ ಲಸ ಇದು ಸೈನ್ ತೀಟಾ ಇಲ್ಲೇ ಕಾಸ್ ಆಫ್ ತೀಟಾ ಸೊ ಏ ನೋಡಿತು ಸೈನ್ಸ್ ಕ್ಯೂಬ್ ತೀಟಾ ಮೈನಸ್ ಕಾಸ್ ಆಫ್ ಕ್ಯೂಬ್ ತೀಟಾ ಇದು cube ಸೈನ್ ಕ್ಯೂಬ್ ತೀಟಾ ಮೈನಸ್ theta. ಕ್ಯೂಬ್ ತೀಟಾ ಅಂದರೆ ಎ ಕ್ಯೂಬ್ ಮೈನಸ್ ಬಿ ಕ್ಯೂ ರೂಪನೇ ಆಗೈತಿ ಒನ್ ಡಿವೈಡೆಡ್ ಬೈ ಸೈನ್ ತೀಟಾ ಇಂಟು ಕಾಸ್ತೀಟಾ ಇದೇನಾತು ಎ ಕ್ಯೂಬ್ ಮೈನಸ್ ಬಿ ಕ್ಯೂಬ್ ಅಂದರೆ ಎ ಮೈನಸ್ ಬಿ ए माइनस बी इंटू ब्र इ मैनस ए माइनस बी इंटू ब्रेकेट ए स्क्वयर प्लस बी स्क्वयर प्लस ए बी सैन थीटा इंटू कॉस्तीटा डवैडेड बै कॉस्तीटा इंटू सैन थीटा ए क्यूब मैनस बिकूब इज ईक्वल टू ए मैनस बी इंटू ब्रेकेट ए स्क्वयर प्लस बी स्क्वयर प्लस ए बी ಸೈನ್ತಿಟಾ ಮೈನಸ್ ಕೋಸ್ತಿಟಾ ಸೈನ್ತಿಟಾ ಮೈನಸ್ ಕಾಸ್ತಿಟಾ ಕ್ಯಾನ್ಸಲ್ ಆಯಿತು ಸೈನ್ಸ್ಕ್ವರ್ತಿಟಾ ಪ್ಲಸ್ ಕಾಸ್ಕ್ವರ್ತಿಟಾ ಪ್ಲಸ್ ಸೈನ್ತಿಟಾ ಇಂಟು ಕಾಸ್ತಿಟಾ ಹೋಲ್ ಡಿವೈಡೆಡ್ ಬೈ ಕಾಸ್ತಿಟಾ ಇಂಟು ಸೈನ್ತಿಟಾ ಸೈನ್ ಸ್ಕ್ವರ್ತಿಟಾ ಪ್ಲಸ್ ಕಾಸ್ಕ್ವರ್ ತೀಟಾ ಅಂದ್ರೆ ಒನ್ ಪ್ಲಸ್ ಸೈನ್ತಿಟಾ ಇಂಟು ಕ್ವಾಸ್ತಿಟಾ ಡಿವೈಡೆಡ್ ಬೈ ಕಾಸ್ತಿಟಾ ಇಂಟು ಸೈನ್ತಿಟ ಇದನ್ನು ಅಂಶಗಳಲ್ಲಿ ಎರಡು ಅಂಶಗಳಿರುವುದರಿಂದ ಏನು ಮಾಡ್ಬೋದು ಸ್ಪ್ಲಿಟ್ ಮಾಡ್ಬೋದು ಒನ್ ಪ್ಲಸ್ ಕ್ವಾಸ್ತಿಟಾ ಬೈ ಸೈಂಥಾ ಪ್ಲಸ್ ಸೈನ್ತಿಟಾ ಇಂಟು ಕ್ವಾಸ್ತಿಟಾ ಡಿವೈಡೆಡ್ ಬೈ ಕಾಸ್ತಿಟಾ ಇಂಟು ಸೈನ್ತೀಟಾ ಸೈನ್ತಿಟಾ ಸೈಂತೀಟಾ ಕಾಸ್ತಿಟಾ ಕಾಸ್ತಿಟಾ ಹೋದು ಒನ್ ಪ್ಲಸ್ ಕ್ವಾಸ್ತಿಟಾ ಇಂಟು ಸೈನ್ತಿಟಾ ಪ್ಲಸ್ ಒನ್ ಒನ್ ಬೈ ಕಾಸ್ ಅಂದರೆ ಏನ ಸೆಕ್ ಆಫ್ ತೀಟಾ ಒನ್ ಬೈ ಸೈನ್ ಅಂದ್ರೆ ಕ್ವಾ ಆಫ್ ತೀಟಾ ಪ್ಲಸ್ ಒನ್ ಸೊ ನೋಡಿರಿ ನಮಗೇನು ಬೇಕಾಗಿತ್ತು ಒನ್ ಪ್ಲಸ್ ಸ್ಯಾಕ್ತಿಟಾ ಇಂಟು ಹೊಸ ಆಗ್ತಿಟಾ ಅದ ಬತ್ತು ಸೊ ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಆರ್ ಎಚ್ ಎಸ್